5 ಗಂಟೆ 30 ನಿಮಿಷಕ್ಕೆ ಆರಂಭ.
ಈಗ ನೋಡಿ 3 ಗಂಟೆ ಕ್ಲೋಸ್ ಮಾಡಿಬಿಡ್ತಾರೆ.
DTH ವಾಹಿನಿಯಲ್ಲಿ Kannada ಕಾರ್ಯಕ್ರಮಗಳು ಮುಂದುವರಿಯಲಿವೆ. ಈಗ ಸಮಯ 3:02. ಸಂಜೆಯ ಪ್ರಸಾರದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
Super sir,
correct ಟೈಮಿಗೆ ಆನ್ ಮಾಡಿದ್ವಿ ನಾವು, ಅದು ಸಿಗೋದಿಲ್ಲ ಅದು.
ಭಾಳ ಒಳ್ಳೆ ಟೈಮ್ಗೆ, ಅದ್ಭುತ ಇದು. ರೆಕಾರ್ಡ್ ಮಾಡಿ ಇಟ್ಕೊಬೇಕಿಲ್ಲ ಅಂದರೆ.
ಈ ಥರದ ಸಿಗಲ್ಲ ಇವು. ಈ ಥರ ಶುರು ಆಗೋದು, ಆಮೇಲೆ ಇದು ಮಾಡೋದು, ಎಂಡ್ ಆಗೋದು, ಶೂಟ್ ಮಾಡ್ಬೇಕಾದ್ರೆ ಸಿಗೋದು ಭಾಳ ಕಷ್ಟ, ಯಾಕಂದ್ರೆ ಮಧ್ಯೆ ಬಂದುಬಿಟ್ಟಿರ್ತಾರೆ.
ಹೌದೌದೌದು, ಎಂಡ್ ಆಗೋದು ಸಿಗಲ್ಲ. ಕರೆಕ್ಟ್ ಕರೆಕ್ಟ್.
ನಮಸ್ಕಾರ, ನನ್ನ ಹೆಸರು Uday Kalburgi ಅಂತ. ಮೂಲತಃ ಹುಬ್ಳಿ ಧಾರವಾಡದವ್ರು ನಾವು. ನನ್ನ ಹತ್ರ 230 ರೇಡಿಯೋಗಳಿದೆ, ಆಮೇಲೆ ರೇಡಿಯೋ ಗ್ರಾಮ್ಸ್ ಇದೆ, ಗ್ರಾಮಫೋನ್ಗಳಿದೆ. ನಮ್ಮ ತಂದೆ ರೇಡಿಯೋ ತೊಗೊಂಡಾಗ 708 ರೂಪಾಯಿ ಇತ್ತು. ಆ ಟೈಮ್ನಲ್ಲಿ ನಿಮಗೆ ಕ್ರೆಡಿಟ್ ಕಾರ್ಡ್ ಇರಲಿಲ್ಲ, EMI ಸೌಲಭ್ಯ ಇರಲಿಲ್ಲ. ಅಂಗಡಿಯವನ ಹತ್ರ ಹೋಗಿ ಬೇರೆಯವ್ರ ಹತ್ರ ಶ್ಯೂರಿಟಿ ಕೊಡಿಸ್ಬಿಟ್ಟು ತೊಗೋಬೇಕಾಗಿತ್ತು. ಅವಾಗ ನಮ್ಮ ತಂದೆ ಸ್ಯಾಲ್ರಿ ವಾಸ್ 67 ರುಪೀಸ್. ಏನಿಲ್ಲ, ಯಾಕೆ ತಲೆನೋವು ಬಂತ?
ಏನಿಲ್ಲ, ಲೈಟಾಗಿ ಯಾಕೋ
ತಲೆನೋವು ಅಂದರೆ ಮೋಸ್ಟ್ಲಿ ಅಟ್ಮಾಸ್ಫಿಯರ್, ಇದು ಗಾಳಿ.
ಅಟ್ಮಾಸ್ಫಿಯರ್ ಇರಬೇಕಲ್ವ. ಅದರಲ್ಲೂ ನೀವು ಅದು ಸ್ಟೋರಿ ಹೇಳಿದ್ಮೇಲೆ ಯಾಕೋ ಬೇರೆ ಥರ ಆಗ್ತಾಯಿದೆ.
ಹೌದಾ? ಈ ಹೇಳಕ್ಕೆ ಬರಲ್ಲ.
ಯಾಕೆ ನನಗೆ ಭಾಳ ಕನೆಕ್ಟ್ ಆಗುತ್ತೆ ಸರ್, ಹಂಗಾಗಿ.
ಅಯ್ಯೋ, ಕನೆಕ್ಟ್.
ಹ್ಞೂ
1924ದು ರೇಡಿಯೋ ಇದು.
ಹ್ಞೂ
ಒಂದು ಪಾಳ ಬಿದ್ದ ಬಂಗ್ಲೆನಲ್ಲಿ ಇತ್ತಂತೆ. ಆ ಮನೆಯಲ್ಲಿ ಬರೀ ಮೂಳೆಗಳು, ಆಮೇಲೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡೋದು ಅದೆಲ್ಲ ಇತ್ತಂತೆ.
ಹ್ಞೂ ಹ್ಞೂ ಓಕೆ.
ಆ ರೇಡಿಯೋ ತಗೊಂಡಾಗ ಅವರು ಹೇಳಿದ್ರಂತೆ, ತಗೋಬೇಡಿ ಅದನ್ನೆಲ್ಲ ಬಿಟ್ಬಿಡಿ ಅಂತ. ಏನು ಕಾಣಿಸ್ತಾ ಇದೆ ಇದೆಲ್ಲ ವಾಲ್ಸ್ ಅಂತ ಟ್ಯೂಬು. ಇದು 1930ರ ಸರದಿ.
ಹ್ಞೂ
ಅದಾದಮೇಲೆ ಚಿಕ್ಕ ಚಿಕ್ಕದು ಮಾಡ್ಕೊಂಡು ಬಂದರು. ಇದೆಲ್ಲ 48ರಿಂದ ಕಡಿಮೆ ಮಾಡ್ಕೊಂಡು ಬಂದರು.
ಹ್ಞೂ ಇದೇನು ಸರ್ ಇದು ಗೂಡು ಥರ ಇದೆಯಲ್ಲ, ಗೂಡೇನು?
ಇದೆಲ್ಲ ಅದು ಇದು ಏನು ಅಂದರೆ ಆ ಸ್ಪೀಕರ್ ಎಲ್ಲ ತಿಂದ್ಬಿಟ್ಟು ಇದನ್ನು ಮಾಡೋದು.
ಇದ್ಯಾವ ಡೆಡ್ ಬಾಡಿ ಇಟ್ಟಿದ್ದೀರಾ?
ಇದು ಡೆಡ್ ಬಾಡಿ, ಅದು <laughs> ರ್ಯಾಟ್. ಇದು ಬಂದ್ಬಿಟ್ಟು ಆಕಾಶವಾಣಿ ಸಿಗ್ನೇಚರ್ ಟ್ಯೂನ್.
ಅದನ್ನ ಇದರಲ್ಲಿ ಸ್ಟೋರ್ ಮಾಡಿಟ್ಟಿದ್ದೀರಾ?
ಹಾಂ, ಸ್ಟೋರ್ ಮಾಡಿ ಇಟ್ಟಿದ್ದೆ. ನೀವು ಮಾರ್ಕೋನಿ ಅಂದ ತಕ್ಷಣ ನಿಮಗೆ ರೇಡಿಯೋ ಇನ್ವೆಂಟ್ ಮಾಡಿದ್ದು ಅಂತ ಹೇಳ್ತೀರಲ್ವ, ಬಟ್ ಅವ್ರ ಜೊತೆಗೆ ಜಗದೀಶ್ ಚಂದ್ರ ಬೋಸ್ ಕೆಲಸ ಮಾಡಿದರು.
ಹೌದು ಹೌದು, ಫ್ರೀಡಮ್ ಟೈಮ್ದು.
ಫ್ರೀಡಮ್ ಟೈಮ್ ಅದು. ಉಷಾ ಮೆಹ್ತಾ ಅವ್ರು ಯೂಸ್ ಮಾಡಿರೋದು ರೇಡಿಯೋ ಇದು.
ಇನ್ನೊಂದು ಸಲ ಹೇಳಿ ಸರ್, ಅದೇನು ಸ್ಟೋರಿ ಹೇಳಿದ್ರೆ ಆಗಲಿ ಇನ್ನೊಂದು ಸಲ.
ಅದೇ 1942ನಲ್ಲಿ ಮಹಾತ್ಮ ಗಾಂಧಿ ಅವರು ಕ್ವಿಟ್ ಇಂಡಿಯಾ ಅನೌನ್ಸ್ ಮಾಡ್ತಾರೆ.
ಹಾಂ ಹೌದು,
ಅವಾಗ ರೇಡಿಯೋಗಳು ಬಂದಾಗಿತ್ತು ಕೆಲವೊಂದು ಕಡೆ ಬಾಂಬೆನಲ್ಲೆಲ್ಲ.
ಅದು ಒರಿಜಿನಲ್ ಅಸೆಟ್ಟು ಬಸವೇಶ್ವರದಲ್ಲಿ ನಿಮ್ಮ ಹತ್ರ ಇದೆ.
ಒರಿಜಿನಲ್ ಸೆಟ್ ನನ್ನ ಹತ್ರ ಇದೆ, ಅಲ್ಲಿ ಯೂಸ್ ಮಾಡಿರೋದು ಬೇರೆದು ಡಮ್ಮಿ.
ಹೌದೌದು, ಅದೇ ಅದು ಅಸೆಟ್, ಮೇಯ್ನ್ ಅಸೆಟ್ ಇಲ್ಲಿದೆ, ನಿಮ್ಮ ಹತ್ರ ಇದೆ.
ಮೇನ್ ರೇಡಿಯೋ ಬಂದು ನನ್ನ ಹತ್ರ ಇದೆ.
Super sir.
ಅದು part of the Indian freedom history ನನ್ನ ಹತ್ರ ಇದೆ.
Freedom history
ಇದು ಇನ್ನೊಂದು ರೇಡಿಯೋ, ಗ್ಲೋಬ್ ರೇಡಿಯೋ ಅಂತ, 1946-47.
ಹಾಂ ಸರ್,
ಇದನ್ನು ಅವರು ಬರೀ 100 ರೇಡಿಯೋ ಮಾಡಿರೋದು, ಬರೀ 100.
100.
ಆ ಬಾಕ್ಸನ್ನು ಚೇಂಜ್ ಮಾಡಬೇಕು ನೀವು, ಹಿಂಗೆ ಕಾಯಿಲ್ ಚೇಂಜ್ ಮಾಡಬೇಕು ಬಾಕ್ಸ್ನಿಂದ.
ಓಕೆ,
ಚೇಂಜ್ ಮಾಡಿ ಮತ್ತೆ ರೇಡಿಯೋ ಶುರು ಮಾಡಬೇಕು. ಹಾಂ, ಇದು ನಂದು ಫಸ್ಟ್ ಕ್ರಿಸ್ಟಲ್ ರೇಡಿಯೋ. ಇದು ನಾನು ಅವಾಗ ಚಿಕ್ಕವನಿದ್ದಾಗ ಮಾಡಿದ್ದು, 4th ಸ್ಟ್ಯಾಂಡರ್ಡ್ನಲ್ಲಿ ಮಾಡಿದ್ದು.
ಮಾಡ್ಕೊಂಡಿದ್ದೀರಾ. ಹ್ಞೂ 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 ನೀವು ಫೋರ್ತ್ ಸ್ಟ್ಯಾಂಡರ್ಡಲ್ಲಿ ಮಾಡಿದ್ರಾ?
ಹಾಂ, ಅದು ಯಾಕೆ ಅಂದ್ರೆ ಹುಚ್ಚು ರೇಡಿಯೋದು.
ಬಟ್ ಅವಾಗ ಹೆಂಗೆ ಗೊತ್ತಾಗ್ತಿದೆ ಸರ್ ನಿಮ್ಗೆ ಇದು?
ಅವಾಗ ಹೆಂಗೆ ಗೊತ್ತಾಯ್ತು ಅಂದರೆ, ಇದು ನಮ್ಮ ರಾಜ್ಕುಮಾರ್ ಅವ್ರು ಯೂಸ್ ಮಾಡಿರೋ ರೇಡಿಯೋ.
ಇದು ಡಾಕ್ಟರ್ ರಾಜ್ಕುಮಾರ್ ಯೂಸ್ ಮಾಡಿರೋದಾ?
ಹಾಂ, ಇದೇ ರೇಡಿಯೋದಲ್ಲಿ ಫೋಟೋ ಅಲ್ಲಿದೆ.
ಓಕೆ, ಫೋಟೋ ಇಲ್ಲ ಇದೆ, ಹ್ಞೂ
ಅದು ನೀ ಮೊದಲು ಮೊದಲು ನೋಡಿದಾಗ ಅಂತ ಒಂದು ಸಾಂಗ್ ಇದೆ, ಅದರಲ್ಲಿ ಯೂಸ್ ಮಾಡಿದ್ರು. ನಮಸ್ಕಾರ, ನನ್ನ ಹೆಸರು ಉದಯ್ ಕಲಬುರ್ಗಿ ಅಂತ. ಮೂಲತಃ ಹುಬ್ಳಿ ಧಾರವಾಡದವ್ರು ನಾವು. ಇಂಜಿನಿಯರಿಂಗು, ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಟೆಲಿಕಮ್ಯುನಿಕೇಷನ್ ಮಾಡಿದ್ದೀನಿ. 86ರಲ್ಲಿ ಮುಗಿಸಿದೆ. ನಂತರ ನನಗೆ ರೇಡಿಯೋಗಳ ಬಗ್ಗೆ ತುಂಬ ಆಸಕ್ತಿ ಇರೋದ್ರಿಂದ 8ನೇ ತರಗತಿಯಿಂದ ನಾನು ರೇಡಿಯೋಗಳನ್ನ ಕಲೆಕ್ಟ್ ಮಾಡಿದ್ದೀನಿ, ವಾಲ್ ರೇಡಿಯೋಗಳನ್ನು. ಸೊ ಬೆಂಗಳೂರಿಗೆ ಬಂದು ಒಂದು ಪ್ರೊಫೆಷ್ನಲ್ ಲೈಫ್ ಶುರುವಾಯಿತು. ಅಲ್ಕಟೆಲ್ ಲೂಸೆಂಟ್ನಲ್ಲಿದ್ದೆ. ಹೀಗಾಗಿ ಬೆಂಗಳೂರಿಗೆ ಬಂದು ಆದಮೇಲೆ ಏನಾದರೂ ಒಂದು, ನನಗೆ ಬೆಂಗಳೂರೇ ಭಾಳ ಕೊಟ್ಟಿರೋದು. ಹೀಗಾಗಿ ಬೆಂಗಳೂರಿಗೆ ಏನಾದರೂ ಒಂದು ಚಿಕ್ಕ ಕೊಡುಗೆ ಕೊಡಬೇಕು ಅಂತ ಹೇಳಿ 2019ರಲ್ಲಿ ಒಂದು ಶಾರ್ಟ್ ವೇವ್ ರೇಡಿಯೋ ಮ್ಯೂಸಿಯಂ ಅಂತ ಶುರು ಮಾಡಿದೆ. ಅದಕ್ಕೆ ನಮ್ಮ ಟ್ರಾವಂಕೂರು ಮಹಾರಾಜರು, ಕೇರಳ ಮಹಾರಾಜರು ತುಂಬ ಹೆಲ್ಪ್ ಮಾಡಿದರು. ಜೊತೆಗೆ ನನ್ನ ಫ್ಯಾಮ್ಲಿ. ಯಾಕಂದರೆ ಬೆಂಗಳೂರಿನಲ್ಲಿ ದೊಡ್ಡ ಆಫೀಸ್ ಸ್ಪೇಸ್ ತಗೊಂಡು ಮ್ಯೂಸಿಯಂ ಮಾಡೋದು ತುಂಬ ಕಷ್ಟ. ನಾನು ಬೇರೆ ರಿಟೈರ್ಡ್ ಆಗಿದ್ದೀನಿ. ಹೀಗಾಗಿ ನಮ್ಮ ಮನೆಯಲ್ಲೇ ಕೆಳಗಡೆ ಒಂದು ಫ್ಲೋರ್ನಲ್ಲಿ ಒಂದು ಆಫೀಸ್ ಇತ್ತು, ಅದನ್ನು ಬಿಡಿಸ್ಬಿಟ್ಟು ಈಗ ಮ್ಯೂಸಿಯಂ ಮಾಡಿದ್ದೀನಿ. ಉದ್ದೇಶ ಇಷ್ಟೇ, ಈಗಿನ ಜನಕ್ಕೆ, ಈಗಿನ ಪೀಳಿಗೆಗೆ ರೇಡಿಯೋಗಳ ಬಗ್ಗೆ ತಿಳಿಸೋಣ ಅಂತ. ಟೆಕ್ನಾಲಜಿ ಹೇಗಿತ್ತು ಹಳೆ ಕಾಲದಲ್ಲಿ, ಈಗ ಹೇಗಿದೆ ಅಂತ ಅವರಿಗೆ ಒಂದು ತೋರಿಸೋದಕ್ಕೆ ಒಂದು ಪ್ರಯತ್ನ. ನನ್ನ ಹತ್ರ 230 ರೇಡಿಯೋಗಳಿದೆ. ಆಮೇಲೆ ರೇಡಿಯೋಗ್ರಾಮ್ಸ್ ಇದೆ, ಗ್ರಾಮಫೋನ್ಗಳಿದೆ, ಹೊಸ ಕಾಲದ್ದು DVD players ಇದೆ, ಕ್ಯಾಸೆಟ್ ಪ್ಲೇಯರ್ಸು, ಸ್ಪೂಲ್ ಟೇಪ್ ರಿಕಾರ್ಡರ್ಸು, ಎಲ್ಲ ಥರದ ರೇಡಿಯೋಗಳಿಗೆ ಸಂಬಂಧಪಟ್ಟ ಎಲ್ಲ ಥರದ ಮಾಧ್ಯಮದ ಇಕ್ವಿಪ್ಮೆಂಟ್ಸ್ ಎಲ್ಲ ನನ್ನ ಹತ್ರ ಇದೆ. ಪ್ಲಸ್ ಇನ್ಕ್ಲೂಡಿಂಗ್ SDR ಅಂತ, ಸಾಫ್ಟ್ವೇರ್ ಡಿಫೈನ್ಡ್ ರೇಡಿಯೋ ಅಂತ, ಈಗಿನ ಕಾಲದ ಒಂದು ಅದ್ಭುತ ಸಾಫ್ಟ್ವೇರ್ ಡಿಫೈನ್ಡ್ ರೇಡಿಯೋ PC ಮೇಲೆ ವರ್ಕ್ ಆಗುತ್ತೆ. ಸೊ ರೇಡಿಯೋಗಳ ಬಗ್ಗೆ ಹೇಳ್ತಾ ಹೋದರೆ, ರೇಡಿಯೋಗಳು ಒಂಥರ ಫ್ಯಾಮ್ಲಿನ ಇಟ್ಕೊಂಡಿದ್ದು, ಕೂಡಿ ಇಟ್ಕೊಂಡಿದ್ದು. ಒನ್ ಟೈಮ್ನಲ್ಲಿ ಸಂಡೇ ಬಂತು ಅಂದರೆ 1-2 ಗಂಟೆಗೆ, 2ರಿಂದ 2:30 3 ಗಂಟೆವರೆಗೂ Kannada ಚಲನಚಿತ್ರ ಹಾಕ್ತಾಯಿದ್ರು. ಅದನ್ನು ಕೇಳೋದೇ ಒಂದು ವಿಶೇಷ. ಎಲ್ಲ ಫ್ಯಾಮ್ಲಿ ಮೆಂಬರ್ಸ್ ಎಲ್ಲ ಕೇಳಿ ಕೂತ್ಕೊಂಡು ಕೇಳ್ತಾಯಿದ್ರು. ಹೀಗಾಗಿ ರೇಡಿಯೋಗಳ ಬಗ್ಗೆ ವಿಶೇಷ ತುಂಬ ಜನಕ್ಕೆ ಗೊತ್ತಿರುತ್ತೆ. 60, 70, 80ರ ವಯಸ್ಸಿನವರಿಗೆ ಅವ್ರು ಹುಟ್ಟಿ ಬೆಳೆದಿದ್ದೇ ರೇಡಿಯೋ ಕೇಳಿಕೊಂಡು. ಹೀಗಾಗಿ ರೇಡಿಯೋಗಳ ಬಗ್ಗೆ ನನಗೂ ತುಂಬ ಆಸಕ್ತಿ. ಇಲ್ಲಿ ನೋಡ್ತಾ ಇರೋ ರೇಡಿಯೋಗಳು ನೀವು ಸುಮಾರು 1928ರಿಂದ ರೇಡಿಯೋಗಳಿದೆ, ಇನ್ಕ್ಲೂಡಿಂಗ್ ಕಾರ್ ರೇಡಿಯೋಗಳಿದೆ. ಅಂದರೆ ಆ ಟೈಮ್ನಲ್ಲಿ 1941ರಲ್ಲಿ ಕಾರ್ ಫಸ್ಟ್ ಶೆವರ್ಲೆ ಕಾರ್ ಬಂತು ಜೈಪುರಿಗೆ, ಅದರಲ್ಲಿ ಕೂಡ ಒಂದು ವಾಲ್ ರೇಡಿಯೋ ಮಾಡಿದರು, ಆ ರೇಡಿಯೋ ಇಲ್ಲಿದೆ.
ಹ್ಞೂ.
ಇದೇ ಥರ ನನ್ನ ಹತ್ರ 1928ರಿಂದ 67ವರೆಗೂ ಬೇರೆ ಬೇರೆ ಬ್ರ್ಯಾಂಡಿನ ರೇಡಿಯೋಗಳಿದೆ. Philips Holland, Philips India, RCA America, Pilot America, Bush London, Pye London, ಈ ಥರದ್ದೆಲ್ಲ ದೊಡ್ಡ ದೊಡ್ಡ ರೇಡಿಯೋಗಳಿದೆ. ರೇಡಿಯೋಗೆ ಯಾಕೆ ನಾನು ಇಷ್ಟು ಮಹತ್ವ ಕೊಡ್ತೀನಿ ಅಂದರೆ, ತುಂಬ ಕಾಸ್ಟ್ಲಿ ಇತ್ತು ರೇಡಿಯೋಗಳು ಒಂದು ಟೈಮ್ನಲ್ಲಿ. ನಮ್ಮ ಮನೇಲಿ ರೇಡಿಯೋ ಇರಲಿಲ್ಲ, ಬೇರೆಯವ್ರ ಮನೆಗೆ ಕೇಳೋಕ್ಕೆ ಹೋಗಬೇಕಾಯ್ತು. ನಮ್ಮ ರೇಡಿಯೋ, ನಮ್ಮ ತಂದೆ ರೇಡಿಯೋ ತೊಗೊಂಡಾಗ 708 ರೂಪಾಯಿ ಇತ್ತು. ಆ ಟೈಮ್ನಲ್ಲಿ ನಿಮಗೆ ಕ್ರೆಡಿಟ್ ಕಾರ್ಡ್ ಇರಲಿಲ್ಲ, EMI ಸೌಲಭ್ಯ ಇರಲಿಲ್ಲ. ಅಂಗಡಿಯವನ ಹತ್ರ ಹೋಗಿ ಬೇರೆಯವ್ರ ಹತ್ರ ಶ್ಯೂರಿಟಿ ಕೊಡಿಸ್ಬಿಟ್ಟು ತೊಗೋಬೇಕಾಗಿತ್ತು. ಅವಾಗ ನಮ್ಮ ತಂದೆ ಸ್ಯಾಲ್ರಿ ವಾಸ್ 67 ರುಪೀಸ್. ಆಲ್ಮೋಸ್ಟ್ 700 ರೂಪಾಯಿಂದ 67 ರೂಪಾಯಿ ದುಡಿಯೋರು 700 ರೂಪಾಯಿದ್ದು ವಸ್ತು ತೊಗೋಬೇಕು ಅಂದರೆ ಧೈರ್ಯ ಬೇಕು, ಯಾಕಂದ್ರೆ ಕಟ್ಟಬೇಕಲ್ಲ ವಾಪಸ್ಸು. ಬಟ್ ಆ ರೇಡಿಯೋಗೆ ಅಷ್ಟು ಮಹತ್ವ ಇತ್ತು, ಯಾಕಂದರೆ ಅದೇ ಒಂದೇ ಮಾಧ್ಯಮ ನಿಮಗೆ ಎಂಟರ್ಟೈನ್ಮೆಂಟ್ ಆಯಿತು, ನ್ಯೂಸ್ ಆಯಿತು, ಎಲ್ಲದಕ್ಕೂ. ನ್ಯೂಸ್ ಪೇಪರ್ನು ಯಾರೂ ತೊಗೋತಿರ್ಲಿಲ್ಲ ಅಷ್ಟು ಜನ, ಕಾಸ್ಟ್ಲಿ ಇರೋದು. ಸೊ ಹೀಗಾಗಿ ರೇಡಿಯೋಗೆ ತುಂಬ ಮಹತ್ವ ಇತ್ತು. ಅದನ್ನು ನನಗೆ ನೋವಿತ್ತು, ನಮ್ಮ ತಂದೆ ನನಗೋಸ್ಕರ ರೇಡಿಯೋ ತೊಗೊಂಡ್ರಲ್ಲ ಅನ್ನೋದೊಂದು ನೋವಿತ್ತು ನನಗೆ. ಯಾಕಂದ್ರೆ ನಾನು ಬೇರೆಯವ್ರ ಮನೆಗೆ ಹೋಗಿ ಬೈಸ್ಕೊಂಡು ಬಡಿಸ್ಕೊಂಡು ರೇಡಿಯೋ ಕೇಳೋದವ್ರು ನೋಡೋಕ್ಕಾಗಲಿಲ್ಲ. ಹೀಗಾಗಿ ಆ ರೇಡಿಯೋ ತೊಗೊಂಡಾಗ ಆ ರೇಡಿಯೋ ಇನ್ನೂ ನನ್ನ ಹತ್ರ ಇದೆ. ಸೊ ಆ ರೇಡಿಯೋಯಿಂದನೇ ನಾನು ಸುಮಾರು ರೇಡಿಯೋಗಳನ್ನ ಕಲೆಕ್ಟ್ ಮಾಡಿದೆ. ವಿಶೇಷ ಯಾಕೆ ಎಷ್ಟು ವಿಶೇಷ ಅಂದರೆ ರೇಡಿಯೋಗಳು, ನಾನು ಹೇಳಿದಾಗೆ ಫ್ಯಾಮ್ಲಿನ ಕೂಡಿಸ್ತಾ ಇದ್ವು. Cricket commentary was very very popular in 60-70. ಯಾಕಂದರೆ ಆ ಟೈಮ್ನಲ್ಲಿ ನಿಮ್ಗೆ TV ಇರಲಿಲ್ವಲ್ಲ, ನೋಡೋಕ್ಕಾಗ್ತಿರ್ಲಿಲ್ಲ. ಎಲ್ಲೋ ಟೆಸ್ಟ್ ಆಗಿರೋದು ಆಸ್ಟ್ರೇಲಿಯಾದಲ್ಲಿ. ನಂಗೆ ಇನ್ನೂ ನೆನಪಿದೆ, 74ರಲ್ಲಿ ಅನಿಸುತ್ತೆ, 74 75ರಲ್ಲಿ ಆಸ್ಟ್ರೇಲಿಯಾದಲ್ಲಿ ಗಬ್ಬಾ ಮೈದಾನ ಅಂತ ಒಂದು ಸಿಡ್ನಿನಲ್ಲಿ I think. ಅವಾಗ ನನಗೆ ಬೆಳಗ್ಗೆ 5 ಗಂಟೆಗೆದ್ದು ನ್ಯೂಸ್ ಕಾಮೆಂಟ್ರಿ ಕೇಳ್ತಿದ್ವಿ. ಅವರು ನರೋತ್ತಮ್ ಪುರಿ ಅಂತ, ಮೈ ಆಕಾಶವಾಣಿ ಗಬ್ಬಾ ಮೈದಾನ್ ಸೆ ನರೋತ್ತಮ್ ಪುರಿ ಬೋಲ್ ರಾವ್ ಅನ್ನೋದು ಇನ್ನೂ ನನಗೆ ನೆನಪಿದೆ. ಅಷ್ಟು ಕ್ರಿಕೆಟ್ ಹುಚ್ಚು ಆ ಜನಗಳಿಗೆ ಆ ಟೈಮ್ನಲ್ಲಿ. ಈಗೂ ಹಾಗೇ ಇದೆ. ನಮ್ಮ ಮೊನ್ನೆ RCB ಗೆದ್ದರು, ಎಷ್ಟು ಖುಷಿ ಆಯಿತು. ನೋವಿದೆ ಸುಮಾರು ಜನ ಪಾಪ ತಿಳ್ಕೊಂಡು. ಬಟ್ ಅದನ್ನು ಕೇಳೋದಕ್ಕೆ ಆ ಟೈಮ್ನಲ್ಲಿ ಇದ್ದಿದ್ದು ಒಂದೇ ಮಾಧ್ಯಮ ಅಂದರೆ ರೇಡಿಯೋ. ಹೀಗಾಗಿ ಟ್ರಾನ್ಸಿಸ್ಟರ್ ರೇಡಿಯೋಗಳು ಇಲ್ಲೇನು ನೋಡ್ತಿರಲ್ಲ, ಇಲ್ಲಿ ಇರೋದೆಲ್ಲ ಟ್ರಾನ್ಸಿಸ್ಟರ್ ರೇಡಿಯೋಗಳು. 1962ರಿಂದ ಹಿಡಿದು 2002ರವರೆಗೆ ಟ್ರಾನ್ಸಿಸ್ಟರ್ ರೇಡಿಯೋಗಳು ತುಂಬ ಇದೆ.
ಈ ವಾಲ್ ರೇಡಿಯೋ ಬಂದ ನಂತರ ಬಂದಿದ್ದ ಇದು?
ಇದೆಲ್ಲ ವಾಲ್ ರೇಡಿಯೋ ನಂತರ ಬಂದಿರೋದು. ವಾಲ್ ರೇಡಿಯೋ 67ಕ್ಕೆ ನಿಲ್ಲಿಸ್ಬಿಟ್ರು, ಯಾಕಂದರೆ ಯಾರು ತೊಗೊಳ್ಳೋರು ಕಡಿಮೆ ಆಗ್ಬಿಟ್ರು. ಯಾಕಂದರೆ ಇದು ಇಷ್ಟು ಚಿಕ್ಕ ರೇಡಿಯೋ, ನೀವು ಈ ಕಂಪ್ಯಾರಿಟಿವ್ಲಿ ಈ ರೇಡಿಯೋಗೆ ಈ ರೇಡಿಯೋಗೆ ನೋಡಿ, ಇದರಲ್ಲಿ ಬರೋ ಎಲ್ಲ ಸ್ಟೇಷನ್ಗಳು ಇದರಲ್ಲಿ ಬರುತ್ತೆ.
ಹ್ಞೂ Okay okay.
So ಇದು ಯಾಕೆ ಇಷ್ಟು ದೊಡ್ಡ ರೇಡಿಯೋ ತೊಗೋಬೇಕು, ಯಾರು ತೊಗೊಳ್ಳೋರು ಕಡಿಮೆ ಆಗ್ಬಿಟ್ರು. ಹೀಗಾಗಿ ಈ ಥರದ್ದು ಚಿಕ್ಕ ಚಿಕ್ಕ ರೇಡಿಯೋಗಳು ಬಂತು.
ಈಗ ಹತ್ರ ಒಂದು ಇದೆ ಸರ್, ಈ ಥರದ್ದು ಸೇಮ್ ಈ ಥರದ್ದೇ ಒಂದಿದೆ ಒಂದು.
ಹಾಂ,
ರೆಸ್ಟೋರ್ ಮಾಡ್ಬೋದಾ ಅದು?
ಇಲ್ಲ, ಇದು ಇದ್ರದ್ದು ಕಾಂಪೊನೆಂಟ್ ಸಿಗಲ್ಲ.
ಆಗಲ್ಲ, ಕಾಂಪೌಂಡ್ ಸಿಗಲ್ಲ.
ವಾಲ್ ರೇಡಿಯೋದಾದರೆ ಏನಿದೆ, ನಂತರ 1400 ಜನ ಹುಚ್ಚರಿದ್ದಾರೆ ಇಡೀ ಜಗತ್ತಿನಲ್ಲಿ.
ಓಹೋ ಹೋ ಹೋ.
ನಮ್ಮದೊಂದು ಫೋರಮೇ ಇದೆ, ನಮ್ಗೆ ಏನು ಬೇಕಂದ್ರೂ ಎಲ್ಲರೂ ಎಲ್ಲರೂ ಹುಡುಕಿ ಕೊಡಿಸ್ಕೊಡ್ತಾರೆ.
ಹ್ಞೂ
ಹೀಗಾಗಿ ರೇಡಿಯೋಗಳನ್ನ ರಿಸ್ಟೋರ್ ಮಾಡ್ತೇನೆ ನಾನು, ರಿಪೇರ್ ಮಾಡಲ್ಲ ವಾಲ್ ರೇಡಿಯೋಗಳನ್ನ.
ವಾಲ್ ರೇಡಿಯೋ.
ಇದೆಲ್ಲ ವಾಲ್ ರೇಡಿಯೋ. ಈ ರೇಡಿಯೋ ನೋಡಿ, ಇದು 774B ಅಂತ 1936ರದ್ದು ಇದು.
ಹ್ಞೂ
ಈ ಥರ ಬಂದಿತ್ತು ನನಗೆ. ಸೊ ಅದನ್ನು ರಿಸ್ಟೋರ್ ಮಾಡಿದ್ದೀವಿ.
ಓಕೆ. ಏನು ಸರ್ ವಿಶೇಷ ಇದರಲ್ಲಿ?
ಇದು ವಿಶೇಷ ಅಂದರೆ ಇದು ಅಮೇರಿಕದ್ದು ಪೈಲಟ್ ಅಂತ.
ಓಕೆ. ಹಾಂ.
ಇದನ್ನು ರಿಸ್ಟೋರ್ ಮಾಡಿದ ಮೇಲೆ ನಮಗೆ ಹೇಗೆ ಅಂದರೆ ಒಂದು 60,000 ಖರ್ಚು ಮಾಡಿದ್ವಿ. ಎಲ್ಲ ಒರಿಜಿನಲ್ ಮಾಡಬೇಕು ಅಂತ ನಮ್ಮದು ಹುಚ್ಚು. ಹೀಗಾಗಿ ಮಾಡಿ ಆದಮೇಲೆ ನಾವು ವರ್ಕಿಂಗ್ ಮಾಡಿದ್ವಿ. ತೋರಿಸ್ತೇನೆ. ಇದ್ರದ್ದೆಲ್ಲ ಸ್ಪೇರ್ಸು ಕೆಲವೊಂದು ನಾಬ್ಸ್ USನಿಂದ ತರಿಸಿದ್ವಿ, ಕೆಲವೊಂದು ಲಂಡನ್ನಿಂದ ತರಿಸಿದ್ವಿ, ಕೆಲವೊಂದು ಸ್ವಿಟ್ಜರ್ಲೆಂಡಿಂದ ತರಿಸಿದ್ವಿ, ಕೆಲವೊಂದು ವಾಲ್ಗಳು ಸಿಗ್ತಾ ಇರಲಿಲ್ಲ, ಎಲ್ಲ ರೇರ್ ವಾಲ್ಸು.
ಹ್ಞೂ ಓ,
ಇದು ಆಕಾಶವಾಣಿ ಬೆಂಗಳೂರು.
1936ರದ್ದು ಇದು.
ಇದುವರೆಗೂ ನಿಲಯದ ಕಾರ್ಯಕ್ರಮಗಳನ್ನು 490.1
ಆಕಾಶವಾಣಿ ಬೆಂಗಳೂರು ಬರ್ತಾರೆ.
ಬೆಂಗಳೂರು ಬರ್ತಾ ಇರೋದು.
ಮೀಟರ್ಗಳು ಅಂದರೆ 612 ಕಿಲೋ ಹರ್ಟ್ಸ್ಗಳಲ್ಲಿ ಆಲಿಸಿದಿರಿ. ಇಲ್ಲಿಗೆ ನಿಲಯದ ಈ ಹೊತ್ತಿನ ಪ್ರಸಾರ ಮುಕ್ತಾಯವಾಯಿತು.
ಇದು ಏ ಮೈನಾ ಇದು?
ನಮ್ಮ ನಿಲಯದ ಮುಂದಿನ
ಇದು AM.
Okay,
ಪ್ರಸಾರ ಸಂಜೆ 5:30 ಆರಂಭ.
ಈಗ ನೋಡಿ 3 ಗಂಟೆ ಕ್ಲೋಸ್ ಮಾಡಿಬಿಡ್ತಾರೆ.
DTH ವಾಹಿನಿಯಲ್ಲಿ Kannada ಕಾರ್ಯಕ್ರಮಗಳು ಮುಂದುವರಿಯಲಿವೆ. ಈಗ ಸಮಯ 3:02. ಸಂಜೆಯ ಪ್ರಸಾರದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
Super sir.
Correct ಟೈಮಿಗೆ ಆನ್ ಮಾಡಿದ್ವಿ ನಾವು, ಅದು ಸಿಗೋದಿಲ್ಲ ಅದು.
ಭಾಳ ಒಳ್ಳೆ ಟೈಮ್ಗೆ, ಅದ್ಭುತ ಇದು. ರೆಕಾರ್ಡ್ ಮಾಡಿ ಇಟ್ಕೊಬೇಕಿಲ್ಲ ಅಂದರೆ.
ಈ ಥರದ ಸಿಗಲ್ಲ ಇವು. ಈ ಥರ ಶುರು ಆಗೋದು, ಆಮೇಲೆ ಇದು ಮಾಡೋದು, ಎಂಡ್ ಆಗೋದು, ಶೂಟ್ ಮಾಡ್ಬೇಕಾದ್ರೆ ಸಿಗೋದು ಭಾಳ ಕಷ್ಟ.
ಹೌದೌದೌದು, ಎಂಡ್ ಆಗೋದು ಸಿಗಲ್ಲ.
ಯಾಕಂದ್ರೆ ಮಧ್ಯೆ ಬಂದುಬಿಟ್ಟಿರ್ತಾರೆ.
ಕರೆಕ್ಟ್ ಕರೆಕ್ಟ್.
ಬೆಳಿಗ್ಗೆ 5:55ಕ್ಕೆ ಶುರು ಆಗುತ್ತೆ, ಅದು ಸಿಗೋದಿಲ್ಲ, ಮಾಡೋಕ್ಕಾಗಲ್ಲ. ಮಾಡ್ಬೋದು ಯಾರಾದರೂ ಪ್ರಯತ್ನ ಪಟ್ಟರೆ, ಬಟ್ ಅದು ಏನು ಕೆಲವೊಂದು ಈ ಥರ ಮೂಮೆಂಟ್ ಇನ್ನೊಂದು 3 ಗಂಟೆ ಕ್ಲೋಸ್ ಮಾಡಿಬಿಡ್ತಾರೆ.
ಹೌದು,
ಸೊ ಮೀಡಿಯಂ ವೇವ್ ಯಾರು ಕೇಳೋರಿಲ್ಲ ಅಂಥೇಳಿ 3 ಗಂಟೆ ಕ್ಲೋಸ್ ಮಾಡ್ತಾರೆ. ಬಟ್ FMನಲ್ಲಿ ರನ್ನಿಂಗ್ ಇರುತ್ತೆ, ಸೇಮ್ 24 ಅವರ್ಸ್ ಮಾಡ್ತಿದ್ದಾರೆ.
24 ಅವರ್ಸ್ ರನ್ನಿಂಗ್ ಇರೋದು ಅದು. ಹೌದು,
ಸೊ ಆ ಥರದ್ದೊಂದು ಇದು ಒಂದು ವಿಶೇಷ ಅನುಭವ. ಅಂದರೆ ಹಳೆ ಕಾಲದ ರೇಡಿಯೋ ಎಲ್ಲ ನಿಂತು ಹೋಗ್ಬಿಟ್ಟಿರುತ್ತೆ, ಧ್ವನಿ ಇರಲ್ಲ, ಅದನ್ನು ಮತ್ತೆ ಹಾಡಿಸ್ತೀವಲ್ಲ, ಅದರಂಥ ಖುಷಿ ನನಗೆ ಎಲ್ಲೂ ಸಿಗಲ್ಲ.
ನಿಜ ಸರ್, ನಿಜ ಸರ್. ಈಗ ಅದ್ರ ವಾಯ್ಸ್ ಬಂದ ಭಾಳ ಖುಷಿ ಆಯ್ತು ಆ್ಯಕ್ಚುಲಿ ಅದು ಹೇಳ್ಬೇಕು ಅಂದರೆ. ಹೇಳಿ ಸರ್, ಮತ್ತೆ ಅದು ಮಹಾರಾಜರದ್ದು ಅದೊಂದು ರೇಡಿಯೋ ಇದೆ ಅಂತ ನಿಮ್ಮ ಹತ್ರ ಇದೇನಾ ಅದು?
ಅದೇ ಇದೇ ಮಹಾರಾಜರದ್ದು. ನಾನು ಅವರಿಗೆ ರಿಸ್ಟೋರ್ ಮಾಡಿಕೊಟ್ಟೆ, ಅವರು ವಾಪಸ್ ನನಗೆ ಗಿಫ್ಟ್ ಕೊಟ್ಟರು, ಯಾಕಂದರೆ ಮ್ಯೂಸಿಯಮ್ಗೆ ಮಾಡ್ತಾಯಿದ್ದೀನಿ ಅಂಥೇಳಿ.
ಹಾಂ ಹಾಂ. ಓ ಸೂಪರ್ ಸರ್. ಯಾವ ಮಹಾರಾಜರು ಸರ್, ಎಲ್ಲಿ ಅವರು?
ಟ್ರವಂಕೂರ್ ಮಹಾರಾಜರು ಫ್ಯಾಮ್ಲಿ, ಟ್ರವಂಕೂರ್ ರಾಯಲ್ ಫ್ಯಾಮ್ಲಿ ಅಂತ, ಪದ್ಮನಾಭ ವರ್ಮ ಅಂತ.
ಓಕೆ, ಕೇರಳದವರಾ? ಹ್ಞೂ
ಅವ್ರು ತೀರ್ಕೊಂಡ್ರು ಲಾಸ್ಟ್ ಇಯರು. ಅವರು ರೇಡಿಯೋ ಫ್ಯಾನ್. ಸೊ ಅವ್ರದ್ದು ನಾನೊಂದು 16 ರೇಡಿಯೋ ರಿಸ್ಟೋರ್ ಮಾಡಿಕೊಟ್ಟಿದ್ದೆ. ತುಂಬ ದೊಡ್ಡ ವ್ಯಕ್ತಿ, ತುಂಬ ಖರ್ಚು ಮಾಡಿದ್ದೀವಿ ರೇಡಿಯೋಗಳ ಬಗ್ಗೆ. ಅವ್ರಿಗೇನು ಅಂದರೆ ಒರಿಜಿನಲ್ ಹೆಂಗಿದೆ ಹಂಗೆ ಮಾಡಬೇಕು ಅಂತ.
ಹ್ಞೂ
ಇಡೀ ಪ್ರಪಂಚದಲ್ಲಿ ಬಹಳ ಕಡಿಮೆ ಜನ ಇದ್ದಾರೆ. ಯಾಕಂದರೆ ಒರಿಜಿನಲ್ ಮಾಡೋದಕ್ಕೆ ಹೇಳಿದ್ರೆ ಟೈಮ್ಸ್ ಹೋಗುತ್ತೆ, ದುಡ್ಡು ಹೋಗುತ್ತೆ. ಬಟ್ ಅದೊಂದು ಪ್ಯಾಷನ್, ಅದೊಂದು ಹುಚ್ಚು.
ನಿಜ ನಿಜ ನಿಜ.
ಹೀಗಾಗಿ ನನಗೆ ಅವ್ರು ಸಿಕ್ಕಿದ್ದು ನನ್ನ ಪುಣ್ಯ.
ಹ್ಞೂ ಹ್ಞೂ
ಅವರು ಮಾಡಿಕೊಟ್ಟೆ. ಆಮೇಲೆ ಅವರು ಎಷ್ಟೊಂದು ರೇಡಿಯೋ ನನಗೆ ತರಿಸ್ಕೊಟ್ರು ಹೊರಗಡೆಯಿಂದ. ನನಗೆ ಹೆಲ್ಪ್ ಮಾಡಿದ್ರು, ನನಗೆ morally, financially he help me lot to make it.
Yes, ಒಂದು ಕಡೆಯಿಂದ ಒಂದು ಸಲ ತೋರಿಸ್ಬಿಡಿ ಯಾವ ರೇಡಿಯೋ ಹೇಗಿದೆ ವಿಶೇಷತೆ.
So
ಒಂದು ಕಡೆಯಿಂದ ಬಂದ್ಬಿಡೋಣ ಒಂದು ಸಲ.
ಇಲ್ಲಿ ನಿಮಗೆ ಈ ಕಡೆಯಿಂದ ಹೇಳ್ತೀನಿ.
Yes sir.
ಇಲ್ಲಿ ಏನು ಕಾಣಿಸ್ತಾ ಇದೆ, ಇದೆಲ್ಲ ವಾಲ್ಸ್ ಅಂತ ಟ್ಯೂಬು. ಇದು 1930ರ ಸರದಿ.
ಹ್ಞೂ
ಅದಾದಮೇಲೆ ಚಿಕ್ಕ ಚಿಕ್ಕದು ಮಾಡ್ಕೊಂಡು ಬಂದರು. ಇದೆಲ್ಲ 48ರಿಂದ ಕಡಿಮೆ ಮಾಡ್ಕೊಂಡ್ಬಂದರು.
ಹ್ಞೂ ಇದೇನು ಸರ್ ಇದು? ಗೂಡು ಥರ ಇದೆಯಲ್ಲ, ಗೂಡು
ಇದೆಲ್ಲ ಅದು ಇದು ಏನು ಅಂದರೆ ಏನಂತೀರ ಅದಕ್ಕೆ, ಒಂಥರದ್ದು ಕಣಜ.
ಗೂಡು ಅದು ಕಡ್ಜ ಕೂಡ, ಕಡ್ಜ ಕಾವು ಕೂಡ.
ಈ ಕಣಜ ರೇಡಿಯೋಗಳಲ್ಲಿ ತುಂಬ ಇರ್ತಾಯಿತ್ತು.
ಹೌದು ಹೌದು ಹೌದು.
ಯಾಕಂದರೆ ಬಿಸಿ ಇರ್ತಾಯಿತ್ತು ಒಳಗಡೆ ರೇಡಿಯೋಗಳಲ್ಲಿ, ಹೀಟ್ ಇರ್ತಿತ್ತು ವಾಲ್ ರೇಡಿಯೋಗಳಲ್ಲಿ.
ಹ್ಞೂ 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 ಹ್ಞೂ
ಸೊ ಹೀಗಾಗಿ ಆ ಕಣಜಗಳು ಮನೆ ಮಾಡ್ತಾಯಿದ್ವು.
ಹ್ಞೂ
ಸುಮಾರು ಒಂದು 20ರಿಂದ 40% ರೇಡಿಯೋ ಕೆಡೋದಕ್ಕೆ ಕಣಜನೇ ಕಾರಣ.
ಕಡ್ಜ ಹಾಂ ಹಾಂ.
ಬಂದುಬಿಟ್ಟು ಫುಲ್ಲು ಮನೆ ಮಾಡಿಕೊಂಡು ಆ ಸ್ಪೀಕರೆಲ್ಲ ತಿಂದ್ಬಿಟ್ಟು ಇದನ್ನು ಮಾಡೋದು.
ಇದು ಯಾವ ಡೆಡ್ ಬಾಡಿ ಇಟ್ಟಿದ್ದೀರಾ?
ಇದು ಡೆಡ್ ಬಾಡಿ, ಅದು <laughs> ರ್ಯಾಟದ್ದು.
ಹಾಂ ಹಾಂ.
ಅದನ್ನು ಅಷ್ಟೇ, ಈ ಇಲಿಗಳು ಬಂದುಬಿಟ್ಟು ಬ್ಯಾಂಡ್ ಸ್ವಿಚ್ನಲ್ಲಿ ಕೂತ್ಕೊಂಡ್ಬಿಡೋದು.
ಈ 1965 ಅಂತ ಹಾಕಿದ್ದೀರಾ ಸರ್ ಏನು?
ಹಾಂ, 65ರಲ್ಲಿ ಒಂದು ರೇಡಿಯೋ ಬಂತು ನನಗೆ, ಒಂದು ಮಾಡಿರೋದು.
ಹಾಂ ಹಾಂ.
ಆ ರೇಡಿಯೋ ನಾನು ರಿಸ್ಟೋರ್ ಮಾಡ್ಬೇಕಾದ್ರೆ ಈ this was the culprit for that.
ಓ ಹೋ ಹೋ.
ಆ ರೇಡಿಯೋನಲ್ಲಿ ಸಿಗ್ತದೆ ರ್ಯಾಟ್. ಅದನ್ನ ಹಾಗೆ ಇಟ್ಟಿದ್ದೀನಿ ನಾನು.
ಅದನ್ನೂ ರಿಜಿಸ್ಟರ್ ಮಾಡಿ
ಮೂಲ ಕಾರಣ ರೇಡಿಯೋ ಕೆಡೋದಕ್ಕೆ.
ಇವರಿಬ್ಬರು. ಹಾಂ, ಕಣಜಗಳು ಮತ್ತು ಇಲ್ಲಿ.
ಹಾಂ, ಇವೆರಡು. ಎಲ್ಲಿ ಯಾರದೇ ಮನೆಯಲ್ಲಿ ನೋಡ್ರಿ, ಅಯ್ಯೋ ಇಲಿ ಬಂದು ಎಲ್ಲ ತಿಂದು ಹೋಗ್ಬಿಟ್ಟಿದೆ ಸಾರ್, ವೈರೆಲ್ಲ ಕಟ್ ಮಾಡಿಬಿಡುತ್ತೆ. ಅದೆಲ್ಲ ಇಲಿ ಬಂದರೆ ಎಲ್ಲ ಪೂರ್ತಿ ಎಲ್ಲ ಹಾಳಾಗುತ್ತೆ.
ಹೌದು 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 ಹೌದು.
ಕಣಜ ಬಂದರೆ ಸ್ಪೀಕರ್ ಎಲ್ಲ ತಿಂದುಬಿಡುತ್ತೆ, ಸೊ ಹೋಗ್ಬಿಡುತ್ತೆ.
ಹ್ಞೂ ಹ್ಞೂ.
ಸೊ ಅದನ್ನ ನೆನಪಿಗೋಸ್ಕರ ಇಟ್ಟಿದ್ದೀನಿ.
ಇದು ಯಾರ ಕಣ್ಣಿಗೂ ಬಿದ್ದಿಲ್ವಾ ಇದು?
ಹಾಂ,
ನಾನು ಇಷ್ಟೊಂದು ನಿಮ್ಮದು ಸುಮಾರು Interview ನೋಡಿದ್ದೀನಿ, ಹೇಳ್ಬೇಕು.
ಇಲ್ಲ, ಯಾರಿಗೂ ಹೇಳಿಲ್ಲ, ನಿಮ್ಮದು ಕಣ್ಣಿಗೆ ಬಿದ್ದಿರೋದು. ಯಾಕಂದರೆ ಅದು ತೊಂದರೆ ಕೊಡ್ತಾ ಇತ್ತು ಮೋಸ್ಟ್ ಆಫ್ the ರೇಡಿಯೋದಲ್ಲಿ.
ಹಾಂ ಹಾಂ, ನಿಜ ನಿಜ ನಿಜ
ಅದು ಇರಲಿ ಅಂತ. ಅದು one of the part of the history of the radios.
ನಿಜ ಸರ್, 100%.
ಸುಮಾರು ರೇಡಿಯೋಗಳು ಹಾಳಾಗಿದೆ ರೀ ಈ ರ್ಯಾಟ್ನಿಂದ. ನಾನು ಎಷ್ಟೋ ರೇಡಿಯೋ ಬರುತ್ತಲ್ಲ, ಎಲ್ಲ ತಿಂದು ಹಾಕ್ಬಿಟ್ಟಿರುತ್ತೆ ರ್ಯಾಟ್ಗಳು, ಏನು ಮಾಡೋಕ್ಕಾಗಲ್ಲ. ಇದು ಬಂದುಬಿಟ್ಟು ಆಕಾಶವಾಣಿ ಸಿಗ್ನೇಚರ್ ಟ್ಯೂನ್.
ಅದನ್ನ ಇದರಲ್ಲಿ ಸ್ಟೋರ್ ಮಾಡಿದ್ದೀರಾ?
ಹಾಂ, ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ಯಾಕಂದರೆ ಅದು ಮುಂಚೆ ಸಿಗ್ತಿರ್ಲಿಲ್ಲ, ಈಗ ಸಿಗುತ್ತೆ ನಮಗೆ. ಈ ಯೂಟ್ಯೂಬ್ನಲ್ಲೆಲ್ಲ ಇದೆ.
ಸ್ಟೋರ್ ಮಾಡಲಿಕ್ಕಾ? ಬಟ್ ಇದು ಹೆಂಗೆ ನೀವು?
ಅದು ಒಳಗಡೆ ಚಿಪ್ ಹಾಕಿ ಮಾಡಿರೋದು, ಇದು ಮಾಡರ್ನ್ ಡೇ.
ಓಕೆ ಓಕೆ ಓಕೆ,
ಇದು ತೋರ್ಸೋದಕ್ಕೆ ಜನಕ್ಕೆ. ಸಿಗ್ನೇಚರ್ ಟ್ಯೂನ್ ಅಂದರೆ ಗೊತ್ತಿಲ್ಲ ಯಾರಿಗೂ.
ಅರ್ಥ ಆಯ್ತು ಅರ್ಥ ಆಯ್ತು. ಹೌದು ಹೌದು ಹೌದು.
ಈಗ ನಿಮ್ಮ RCBದು ಸಿಗ್ನೇಚರ್ ಟ್ಯೂನ್ ಇದೆ, ಅದು ಯಾವುದು IPLದ್ದು ಅದೇ ಥರ 1938ರಲ್ಲಿ ಮಾಡಿದ್ದಿದ್ದು.
ಹೌದು. ಹ್ಞೂ
ಇವರು ವಾಲ್ಟರ್ ಕುಫ್ಮನ್ ಅಂತ ಜರ್ಮನ್ ಅವರು ಅಲ್ಲಿ ಹೋಲೋಕಾಸ್ಟ್ ತಪ್ಪಿಸ್ಕೊಳ್ಳೋಕ್ಕಂತ ಬಾಂಬೆಗೆ ಬಂದು ಜುಬಿನ್ ಮೆಹ್ತಾ, ವಾಲ್ಟರ್ ಕುಫ್ಮನ್ ಜೊತೆ ಸೇರಿ ಮಾಡಿರೋದು ಟ್ಯೂನ್.
ಹ್ಞೂ ಸೂಪರ್.
ಅದನ್ನು ಇನ್ನೂವರೆಗೂ ಇಟ್ಕೊಂಡಿದ್ದಾರೆ. ಯಾಕಂದರೆ All India Radio signature tune ಇನ್ನೂವರೆಗೂ ಬರುತ್ತೆ.
ಅದು ಆಲ್ ಇಂಡಿಯಾ ರೇಡಿಯೋದವ್ರು ಬಳಸ್ತಾರೆ.
ಅದರಲ್ಲಿ ಯಾಕೆ ಅಂದರೆ ಏನೋ ವಿಶೇಷತೆ ಇದೆ, ನೋವಿದೆ, ಹೋಪ್ ಇದೆ, ಅದೆಲ್ಲ ಅನಲೈಸ್ ಮಾಡ್ತಾರೆ ಅವರು.
ಹ್ಞೂ ಹ್ಞೂ ನಿಜ ನಿಜ ನಿಜ.
So it is one of the wonderful tune of the ಇದು.
Yes sir.